Hi friends, welcome to Fayaz Arecanut YouTube channel. ನಮ್ಮ ಈ ಚಾನಲಲ್ಲಿ ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ಚಾನಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು.
ಈ ವಿಡಿಯೋದಲ್ಲಿ ಕರ್ನಾಟಕದ ಯಾವ್ಯಾವ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆ ಇವತ್ತು ಎಷ್ಟಾಗಿದೆ ಅಂತ ನೋಡೋಣ. ಈ ವಿಡಿಯೋದಲ್ಲಿ ಮಾದರಿ ಬೆಲೆ ಮತ್ತು ಗರಿಷ್ಠ ಬೆಲೆ ತಿಳಿಸ್ಕೊಡ್ತಾ ಇದ್ದೀವಿ.
ಬೆಂಗಳೂರಲ್ಲಿ ಬೆಂಗಳೂರು ಸ್ಮಾಲ್ ಈರುಳ್ಳಿ ಬೆಲೆ ಮುನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಆಗಿದೆ. ಬೆಂಗಳೂರಲ್ಲಿ ಲೋಕಲ್ ಈರುಳ್ಳಿ ಬೆಲೆ ಎಂಟುನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಆಗಿದೆ. ಬೆಂಗಳೂರಲ್ಲಿ ಆನಿಯನ್ ಬೆಲೆ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಆಗಿದೆ. ಬೆಂಗಳೂರು ಮಾರುಕಟ್ಟೆಯಲ್ಲಿ ಪೂನಾ ಈರುಳ್ಳಿ ಬೆಲೆ ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಆಗಿದೆ. Arsikere ಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ಬಾಗಲಕೋಟೆಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರ ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಆಗಿದೆ. ಹುಬ್ಳಿ ಮಾರುಕಟ್ಟೆಯಲ್ಲಿ ಲೋಕಲ್ ಈರುಳ್ಳಿ ಬೆಲೆ ಎಂಟುನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಆಗಿದೆ. ಹುಬ್ಳಿ ಮಾರುಕಟ್ಟೆಯಲ್ಲಿ ಪೂನಾ ಈರುಳ್ಳಿ ಬೆಲೆ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಆಗಿದೆ. Mysuru ಲ್ಲಿ ಅದರ್ಸ್ ಈರುಳ್ಳಿ ಬೆಲೆ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಆಗಿದೆ. ರಾಯಚೂರಲ್ಲಿ ಈರುಳ್ಳಿ ಬೆಲೆ ರಾಯಚೂರಲ್ಲಿ ಈರುಳ್ಳಿ ಬೆಲೆ ಎಂಟುನೂರ ಇಪ್ಪತ್ತು ರೂಪಾಯಿಂದ ಸಾವಿರದ ಇನ್ನೂರ ಮೂವತ್ತೈದು ರೂಪಾಯಿ ತನಕ ಆಗಿದೆ. Shivamogga ದಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಒಂಬೈನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಆಗಿದೆ. ಹೊಸಪೇಟೆಯಲ್ಲಿ ಲೋಕಲ್ ಈರುಳ್ಳಿ ಬೆಲೆ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಆಗಿದೆ. ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಂದ್ರಾಪಟ್ಟಣದಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಒಂಬೈನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ಚಿಕ್ಕಮಗಳೂರಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಎಂಟುನೂರ ಹದಿನೆಂಟು ರೂಪಾಯಿಂದ ಸಾವಿರದ ಒಂಬೈನೂರ ಹದಿನೆಂಟು ರೂಪಾಯಿ ತನಕ ಆಗಿದೆ. ಚಿಂತಾಮಣಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಆಗಿದೆ. ದಾವಣಗೆರೆಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರ ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಆಗಿದೆ. ಅದೇ ರೀತಿ ಗೌರಿಬಿದನೂರಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ಬಾಗೇಪಲ್ಲಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ಬಂಗಾರಪೇಟೆಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ಬೆಳಗಾವಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಆಗಿದೆ. ಉಡುಪಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ ಎರಡು ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಆಗಿದೆ. ಅದೇ ರೀತಿ ವಿಜಯಪುರದಲ್ಲಿ ಇವತ್ತು ಈರುಳ್ಳಿ ಬೆಲೆ ಒಂಬೈನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಆಗಿದೆ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ವೆಬ್ಸೈಟಿನ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಅಲ್ಲಿ ವಿಸಿಟ್ ಮಾಡಿ, ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. Thank you friends.